ಮಂಡ್ಯದಲ್ಲಿ ಮಹಾರಾಜ ಯದುವೀರ್ ಅವರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಅದೃಷ್ಟವಶಾತ್ ದೊಡ್ಡ ಅಪಾಯದಿಂದ ಪಾರಾಗಿದ್ದಾರೆ ಮಹಾರಾಜರು. ಲಿಫ್ಟ್ ನಲ್ಲಿ ಸಿಕ್ಕಾಕೊಂಡಿದ್ರು. ಇನ್ನು ಮೈಸೂರಿನ ಬಿಜೆಪಿ ಅಭ್ಯರ್ಥಿ ಯದುವೀರ್ ಅವರು, ಯದುವೀರ್ ಅವರ ಜೊತೆಯಲ್ಲಿ ಲಿಫ್ಟ್ ನಲ್ಲೇ ಗೋವಾ ಸಿಎಂ ಸಾವಂತ್ ಅವರು ಕೂಡ ಇದ್ರು.
ಸರಿ, ಓಪನ್ ಮಾಡಪ್ಪ.
ಸೈಡ್ ಕೊಡಿ ಅವ್ರಿಗೆ.
ಸರ್ ಬನ್ನಿ.
ಎಲ್ಲಿ
ಸರಿ, ಓಪನ್ ಮಾಡಪ್ಪ.
ಸೈಡ್ ಕೊಡಿ ಅವ್ರಿಗೆ.
ಸರ್ ಬನ್ನಿ.
ಎಲ್ಲಿ
ಸರಿ, ಓಪನ್ ಮಾಡಪ್ಪ.
ಸೈಡ್ ಕೊಡಿ ಅವ್ರಿಗೆ.
ಸರ್ ಬನ್ನಿ.
ಕೊನೆಗೂ ಕೂಡ ಟೆಕ್ನಿಷಿಯನ್ ಅನ್ನ ಕರೆಸಿ ಲಿಫ್ಟ್ ಅನ್ನ ಓಪನ್ ಮಾಡಿಸಲಾಗಿರುವಂತದ್ದು ನೋಡಿ. ಲಿಫ್ಟ್ ನಲ್ಲೇ ಸಿಕ್ಕಾಕೊಂಡಿದ್ರು ಯದುವೀರ್ ಅವರು. ಅವ್ರ ಜೊತೆಗೆ ಗೋವಾ ಸಿಎಂ ಸಾವಂತ್ ಅವರು ಕೂಡ ಇದ್ರು. ಜೊತೆಗೆ ಸಾಕಷ್ಟು ಮಂದಿ ಕೂಡ ಎಲ್ಲರೂ ಸಿಕ್ಕಾಕೊಂಡಿದ್ರು ಲಿಫ್ಟ್ ನಲ್ಲಿ. ಆನಂತರವಾಗಿ ಟೆಕ್ನಿಷಿಯನ್ ಅನ್ನ ಕರೆಹಿಸಿ ಆ ಒಂದು ಬಾಗಿಲನ್ನ, ಲಿಫ್ಟ್ ಬಾಗಿಲನ್ನ ಓಪನ್ ಮಾಡಿಸಲಾಗಿರುವಂತದ್ದು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ದೊಡ್ಡ ಅಪಾಯದಿಂದ ಇವತ್ತು ಪಾರಾಗಿದ್ದಾರೆ. ಲಿಫ್ಟ್ ನಲ್ಲಿ ಯದುವೀರ್ ಸೇರಿದಂತೆ ಎಂಟು ಮಂದಿ ಗ್ರೇಟ್ ಎಸ್ಕೇಪ್ ಆಗಿರುವಂತದ್ದು. ಟೆಕ್ನಿಷಿಯನ್ ಅನ್ನ ಕರೆಸಿ ಅನಂತರವಾಗಿ ಲಿಫ್ಟ್ ಅನ್ನ ಓಪನ್ ಮಾಡಿಸಲಾಗಿದೆ. ಹೋಟೆಲ್ನ ಸಿಬ್ಬಂದಿ ಅನಂತರವಾಗಿ ಟೆಕ್ನಿಷಿಯನ್ಗೆ ಆ ತಕ್ಷಣವೇ ಕರೆ ಮಾಡ್ತಾರೆ. ಜೊತೆಗೆ ಇವರ ಜೊತೆಯಲ್ಲಿ, ಯದುವೀರ್ ಅವರ ಜೊತೆಯಲ್ಲಿ ಇನ್ನು ಗೋವಾ ಸಿಎಂ ಸಾವಂತ್ ಅವರು ಕೂಡ ಇದ್ರು. ತಕ್ಷಣಕ್ಕೆ ಕರೆಯನ್ನ ಕೂಡ ಮಾಡಲಾಗುತ್ತೆ ಟೆಕ್ನಿಷಿಯನ್ಗೆ. ಅನಂತರವಾಗಿ ಟೆಕ್ನಿಷಿಯನ್ ಬಂದು ಆ ಒಂದು ಲಿಫ್ಟ್ ನ ಬಾಗಿಲನ್ನ ಕೂಡ ತೆಗೆದಿದ್ದಾರೆ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಬಿಟಿವಿ, ಇದು ಭರವಸೆಯ ಬೆಳಕು.